Hi friends, welcome to Anjali blog. ಇವತ್ತು ನಮ್ಮ ಮನೆಯಲ್ಲಿ ಮಾವಿನ ಹಣ್ಣು ತೊಗೊಂಡು ತಂದಿದ್ದಾರೆ ನೋಡಿ. ಮಾವಿನ ಹಣ್ಣಿಂದ ಒಂದು ಪೇಟಿನೇ ತೊಗೊಂಡಿದ್ದಾರೆ, ರತ್ನಗಿರಿದು ತರಿಸಿದ್ದಾರೆ ನೋಡಿ. ನಾಲ್ಕು ಡಜನ್ ಇದ್ದಾವೆ ಒಂದು ಪೇಟಿಯಲ್ಲಿ, ನಾಲ್ಕು ಡಜನ್ ಇದ್ದಾವೆ. ಅದಕ್ಕೆ ಎರಡು ಸಾವಿರ ಕೊಟ್ಟಿದ್ದಾರೆ ನೋಡಿ, ಎರಡು ಸಾವಿರ ತೊಗೊಂಡಿದ್ದಾರೆ ಒಂದು ಪೇಟಿಗೆ ನೋಡಿ. ಇವಾಗ ಎಲ್ಲ ಮಾವಿನ ಹಣ್ಣಿದ್ದಾವೆ. ಇವಾಗ ಏನಾದರೂ ಒಂದು ರೆಸಿಪಿ ಮಾಡಬೇಕಲ್ಲ, ನಮ್ಮ ಕಡೆ ಫೇಮಸ್ಸು ಯಾವಾಗಲೂ ಮಾವಿನ ಹಣ್ಣಿದ್ರೆ ಯಾವಾಗಲೂ ಮಾಡ್ತಾ ಇರ್ತಾರೆ ಆ ರೆಸಿಪಿ. ಅದಕ್ಕೆ ನಿಮಗೂ ತೋರಿಸೋಣ ಆ ರೆಸಿಪಿ ಯಾವುದು ಅಂತ, ಅದಕ್ಕೆ ತೋರಿಸೋಣ ಅಂತ ಹೇಳ್ತಾ ಇದ್ದೀನಿ. ಇಷ್ಟು ಮಾವಿನ ಹಣ್ಣಿದಾವೆ ನೋಡಿ, ಅದರಲ್ಲಿ ಸ್ವಲ್ಪ ಮಾವಿನ ಹಣ್ಣಿಂದು ಮಾವಿನ ರಸ ಮಾಡೋಣ. ಅದ್ರ ಜೊತೆ ಮಾಲ್ದಿ ಅಂತ ಮಾಡ್ತಾರೆ ನಮ್ಮ ಕಡೆ, ಅದು ಮಾಡಿ ತೋರಿಸೋಣ ಅಂತ ವಿಡಿಯೋ ಹಾಕ್ತಾಯಿದ್ದೀನಿ ಇವತ್ತು ಮಾಡಿ. ಇವಾಗ ನೋಡಿ, ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ಸ್ವಲ್ಪ ತೊಗೊಂಡು ಎರಡು ಗ್ಲಾಸು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದು ಚಪಾತಿ ಮಾಡೋ ಹದದಲ್ಲಿ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ ನಾನು. ಇವಾಗ ಚಪಾತಿ ಮಾಮೂಲಿ ನಮ್ಮ ಮನೇಲಿ ಹೇಗೆ ಮಾಡ್ತೀವಿ ನೋಡಿ, ಹಾಗೆ ಸ್ವಲ್ಪ ಗಟ್ಟಿಯಾಗೆ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನಾಲ್ಕು ಉಳ್ಳೆ ಮಾಡ್ಕೊಂಡಿದ್ದೀನಿ ನೋಡಿ. ಉಳ್ಳೆ ಮಾಡಿಕೊಂಡು ಸ್ವಲ್ಪ ದಪ್ಪ ಸೈಜ್ದು ಉಳ್ಳೆನೇ ಮಾಡ್ಕೋಬೇಕು, ಯಾಕಂದರೆ ನಾವು ಚಪಾತಿ ಮಾಡ್ದಂಗೆ ತೆಳ್ಳಗೆ ಲಟ್ಟಿಸ್ಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕು ನೋಡಿ. ಇದಕ್ಕೆ ನೀವು ಸ್ವಲ್ಪ ಮೇಲೆ ಹಿಟ್ಟು ಹಚ್ಕೊಂಡು ಲಟ್ಟಿಸಿದ್ರೂ ನಡೆಯುತ್ತೆ, ಇಲ್ಲಾಂದರೆ ಹಾಗೆ ಲಟ್ಟಿಸ್ತೀರಂದರೆ ಹಾಗೆ ಲಟ್ಟಿಸ್ಕೊಳ್ಳಿ. ನಾನು ಹಾಗೆ ಲಟ್ಟಿಸ್ಕೋತಾ ಇದ್ದೀನಿ ನೋಡಿ. ಈ ಥರ ಲಟ್ಟಿಸ್ಕೋಬೇಕು. ಸ್ವಲ್ಪ ಇನ್ನೂ ದಪ್ಪನೇ ಇರಬೇಕು, ಇನ್ನೂ ದಪ್ಪ ಮಾಡ್ಕೋತಾರೆ ನಮ್ಮ ಕಡೆ ತುಂಬ. ನಾನು ಇದು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ, ಬೇಗ ಬೇಯುತ್ತೆ ತೆಳ್ಳಗೆ ಮಾಡ್ಕೊಂಡ್ರೆ ಅಂತ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಇಲ್ಲಾಂದರೆ ಸ್ವಲ್ಪ ದಪ್ಪ ಮಾಡಿಕೊಂಡ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ನೋಡಿ. ಇವಾಗ ತವಾ ಮೇಲೆ ಹಾಕಿ ಎರಡು ಮಗ್ಗಲು ಸ್ವಲ್ಪ ಎಣ್ಣೆ ಹಚ್ಚು ಹಚ್ಚಿ ಚೆನ್ನಾಗಿ ಬೇಯಿಸ್ಕೋಬೇಕು ನೋಡಿ. ಇವಾಗ ನೋಡಿ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು, ಇಲ್ಲಾಂದರೆ ಒಳಗಡೆ ಎಲ್ಲ ಸ್ವಲ್ಪ ಹಸಿ ಹಸಿ ಇರುತ್ತೆ. ಅದಕ್ಕೆ ಎರಡು ಮಗ್ಲು ಚೆನ್ನಾಗಿ ಚಪಾತಿ ಬೇಯಿಸ್ಕೊಂಡಂಗೆ ಚೆನ್ನಾಗಿ ಬೇಯಿಸ್ಕೋತಾ ಇದ್ದೀನಿ. ಇವಾಗ ನೋಡಿ, ಆ ಥರನೇ ಎಲ್ಲ ಚಪಾತಿಗಳನ್ನು ನಾನು ಮಾಡ್ಕೊಂಡು ಇಟ್ಕೋತೀನಿ. ನಾಲ್ಕು ಉಳ್ಳೆ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದೆಲ್ಲ ಚಪಾತಿ ಮಾಡಿಕೊಂಡೆ ನೋಡಿ. ಮಾಡ್ಕೊಂಡ್ಮೇಲೆ ಒಂದು ಹತ್ತು ನಿಮಿಷ ಬಿಟ್ಟು ತಣ್ಣಗಾಗಿದೆ ನೋಡಿ. ತಣ್ಣಗಾದ ಮೇಲೆ ಈ ಥರ ಕೈಯಿಂದ ಮುರ್ಕೋಬೇಕು ನೋಡಿ, ಯಾಕಂದರೆ ನಾವು ಮಿಕ್ಸಿ ಜಾರಲ್ಲೇ ಹಾಕೋಬೇಕು. ಅದಕ್ಕೆ ಈ ಥರ ಮುರ್ಕೊಂಡು ಹಾಕೋಬೇಕಲ್ಲ. ಅವಾಗೆಲ್ಲ ಹಿಂದಕ್ಕೆಲ್ಲ ನಮ್ಮ ಮನೆಯಲ್ಲೆಲ್ಲ ನಮ್ಮ ಮನೆಯಲ್ಲಿ ನಮ್ಮ ಅಮ್ಮ ಎಲ್ಲ ಮಾಡ್ತಿದ್ರಲ್ಲ, ಎಲ್ಲ ಒಳ್ಳಿನಲ್ಲಿ ಕುಟ್ಕೋತಾಯಿದ್ರು. ಅವಾಗೆಲ್ಲ ಮಿಕ್ಸಿ ಇರಲಿಲ್ಲ. ಇವಾಗ ಮಿಕ್ಸಿ ಇದೆ, ಮಿಕ್ಸಿಯಲ್ಲೇ ಪುಡಿ ಮಾಡ್ಕೊಳ್ಳೋದು. ಅದಕ್ಕೆ ಇವಾಗ ತಣ್ಣಗಾದ ಮೇಲೆ ನೋಡಿ ನಾನು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಒಳ್ಳಿನಲ್ಲಿ ಕುಟ್ಕೊಂಡಿರೋ ಟೇಸ್ಟ್ ಎಲ್ಲ ಚೆನ್ನಾಗಿರ್ತಿತ್ತು, ಇದು ಸ್ವಲ್ಪ ಮಿಕ್ಸಿಯಲ್ಲಿ ಸ್ವಲ್ಪ ಅಡ್ಜಸ್ಟ್ ಇವಾಗ ಇವಾಗ ಕಾಲಕ್ಕೆ ತಕ್ಕ ಹಾಗೆ ಮಾಡ್ಕೊಳ್ಳೋದು ನೋಡಿ. ಇವಾಗ ಮಿಕ್ಸಿಯಲ್ಲಿ ಮಾಡ್ಕೊಂಡಿದ್ದೀನಿ. ಈ ಥರ ಸ್ವಲ್ಪ ತರಿ ತರಿಯಾಗೇ ಇರಬೇಕು ನೋಡಿ.
ಈ ಥರ ಮಾಡ್ಕೋಬೇಕು, ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನಮ್ಮ ಕಡೆ ಅಂತೂ ಮಾವಿನ ಹಣ್ಣು ಇದ್ದರೆ ರಸ ಮತ್ತು ಇದು ರೆಸಿಪಿ ಮಾಡೇ ಮಾಡ್ತಾರೆ, ಎಲ್ಲರ ಮನೆಯಲ್ಲೂ ಮಾಡ್ತಾರೆ ನೋಡಿ. ಅದಕ್ಕೆ ಒಂದು ವಿಡಿಯೋ ಮಾಡೋಣ ಇವತ್ತು, ನಾನು ಮಾಡೋಣ ನಮ್ಮ ಮನೆಯಲ್ಲಿ ಮಾವಿನ ರಸ ಮತ್ತು ಮಾಲದಿ ಅಂತ ಮಾಡ್ತಾಯಿದ್ದೀನಿ ನೋಡಿ ಇವತ್ತು. ತುಂಬ ಚೆನ್ನಾಗಿರುತ್ತೆ, ಒಂದು ಸರಿ ಈ ಥರ ಟ್ರೈ ಮಾಡಿ ನೋಡಿ. ಇವಾಗ ನೋಡಿ ನಾನು ಎಲ್ಲ ಮಿಕ್ಸಿಯಲ್ಲಿ ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ ನೋಡಿ. ಈ ಥರ ತರಿ ತರಿಯಾಗಿ ರುಬ್ಕೋಬೇಕು, ತುಂಬಾ ಪೇಸ್ಟ್ ಥರ ಮಾಡ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿರಬೇಕು, ಚೆನ್ನಾಗಿರುತ್ತೆ ನೋಡಿ. ಇವಾಗ ಈ ಕಡೆ ನಾನು ಕೊಬ್ಬರಿ ಗೀಚ್ಕೋತಾ ಇದ್ದೀನಿ ನೋಡಿ. ಕೊಬ್ಬರಿ ಗೀಚ್ಕೋಬೇಕು, ಕೊಬ್ಬರಿನೂ ಹಾಕಬೇಕು, ತುಂಬ ಟೇಸ್ಟ್ ಆಗುತ್ತೆ ನೋಡಿ. ಕೊಬ್ಬರಿ ಗೀಚ್ಕೋತಾ ಇದ್ದೀನಿ. ಕೊಬ್ಬರಿ ಎಲ್ಲ ಗೀಚ್ಕೊಂಡಿದ್ದಾದಮೇಲೆ ಈ ಕಡೆ ಮತ್ತೆ ನಾನು ಅರ್ಧ ಕೆ ಜಿ ಬೆಲ್ಲ ತೊಗೊಂಡಿದ್ದೀನಿ ನೋಡಿ. ನೀವು ಪುಡಿನಾದರೂ ಮಾಡ್ಕೋಬೋದು, ಪುಡಿ ಬೆಲ್ಲ ಇದ್ದರೆ ಇನ್ನೂ ಒಳ್ಳೆಯದು. ಪುಡಿ ಬೆಲ್ಲ ಹಾಕ್ಕೊಂಡ್ರು, ನನ್ನ ಹತ್ರ ಪುಡಿ ಬೆಲ್ಲ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಗೀಚ್ಕೋತಾ ಇದ್ದೀನಿ. ಇಲ್ಲಾಂದರೆ ಒಂದು ಕಲ್ಲು ತೊಗೊಂಡು ಈ ಥರ ಸಣ್ಣದಾಗಿ ಒಡೆದ್ರೂ ನಡೆಯುತ್ತೆ ನೋಡಿ. ಇವಾಗ ನಾನು ಎಲ್ಲ ಗೀಚ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಟೇಸ್ಟು ರುಚಿ ಸ್ವಲ್ಪ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿ ಹತ್ತುತ್ತೆ ಅಂತ ನಾನು ಒಂದು ಅರ್ಧ ಕೆ ಜಿ ತೊಗೊಂಡಿದ್ದೀನಿ ನೋಡಿ. ನಿಮಗೆ ಸ್ವೀಟು ರುಚಿ ಎಷ್ಟು ಬೇಕು ಅಂತ ಅದ್ರ ಮೇಲೆ ಡಿಪೆಂಡ್ ಮಾ ಇರುತ್ತೆ. ನೀವು ಎಷ್ಟು ರುಚಿ ನಿಮ್ಮ ಮನೇಲಿ ತಿ ಎಷ್ಟು ರುಚಿ ತಿಂತೀರೋ ಅಷ್ಟು ಹಾಕ್ಕೊಳ್ಳಿ, ಕಮ್ಮಿ ತಿಂದರೆ ಕಮ್ಮಿ ಹಾಕ್ಕೊಳ್ಳಿ. ನಾನು ಒಂದು ಅರ್ಧ ಕೆ ಜಿ ತೊಗೊಂಡಿದ್ದೀನಿ ನೋಡಿ. ಅರ್ಧ ಕೆ ಜಿ ಕರೆಕ್ಟ್ ಆಗುತ್ತೆ ಇದಕ್ಕೆ. ಅರ್ಧ ಕೆ ಜಿ ಹಾಕ್ಕೊಂಡಿದ್ದೀನಿ. ಅರ್ಧ ಕೆ ಜಿ ಹಾಕ್ಕೊಂಡು ಎಲ್ಲ ಕಲಿಸ್ಕೋಬೇಕು ನೋಡಿ. ಇವಾಗ ಕಲಿಸ್ಕೊಂಡು ಇವಾಗ ಕೊಬ್ಬರಿ ತುರಿ ಕೊಬ್ಬರಿ ಗೀಚ್ಕೊಂಡಿದ್ದೀನಲ್ಲ ಅದನ್ನು ಹಾಕೋತಾ ಇದ್ದೀನಿ. ಮತ್ತು ಸೋಪು ಸೋಪು ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಸೋಪ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸೋಪ್ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಎರಡು ಸ್ಪೂನ್ ಸೋಪಿನ ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಪುಟಾಣಿ, ನಮ್ಮ ಕಡೆ ಪುಟಾಣಿ ಅಂತಾರೆ, ಒಂದು ಕಡೆ ಹುರ್ಗಡ್ಡೆ ಅಂತಾರೆ, ಅದು ಹಾಕೋತಾ ಇದ್ದೀನಿ ನೋಡಿ. ಪುಟಾಣಿ ಹಾಕೋತಾ ಇದ್ದೀನಿ. ಪುಟಾಣಿ ಹಾಕ್ಕೊಂಡು ಮತ್ತೆ ಇವಾಗ ಎಲ್ಲ ಚೆನ್ನಾಗಿ ಕಲಿಸ್ಕೋಬೇಕು ನೋಡಿ. ಕಲ್ಸ್ಕೊಂಡ್ಮ್ಯಾಗೆ ರೆಡಿಯಾಗಿದೆ ನೋಡಿ, ಮಾಲದಿ ರೆಡಿಯಾಗಿದೆ. ಇಷ್ಟೇ ಸಿಂಪಲ್ ರೆಸಿಪಿ, ಆದರೆ ಟೇಸ್ಟ್ ಮಾತ್ರ ಸೂಪರ್ ಇರುತ್ತೆ. ಇದ್ರ ಜೊತೆ ಇವಾಗ ಮಾವಿನ ರಸ ಮಾಡ್ಕೊಳ್ಳೋದು, ನಾವು ಮಾವಿನಕಾಯಿ ರಸ ಹೇಗೆ ಮಾಡ್ಕೊಳ್ಳೋದಂತ ನೋಡೋಣ ಬನ್ನಿ. ಸಿಂಪಲ್ಲು, ಮಾವಿನ ರಸ ಮಾಡ್ತೀರಲ್ಲ ಮಾವಿನ ಜ್ಯೂಸು ಅಂತ, ಅದೇ ಥರ ಮಾಡೋದು ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಇವಾಗ ನೋಡಿ ಕಟ್ ಮಾಡ್ಕೊತಾ ಇದ್ದೀನಿ ನಾನು. ಇದರಲ್ಲಿ ಎರಡು ಥರ ತೋರಿಸ್ತಾ ಇದ್ದೀನಿ. ಒಂದು ಮಿಕ್ಸಿಯಲ್ಲೇ ಮಾಡ್ಕೊಳ್ಳೋದು ತೋರಿಸ್ತಾ ಇದ್ದೀನಿ, ಮತ್ತು ಒಂದು ಹಾಗೆ ಮಿಕ್ಸಿ ಇಲ್ಲದೆ ಹಾಗೆ ಕೈಯಿಂದ ರಸ ಮಾಡೋದು ತೋರಿಸ್ತಾ ಇದ್ದೀನಿ. ಈ ಒನ್ಸ್ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ಕೋತಾರೆ. ಒಬ್ಬೊಬ್ಬರು ಈಸಿ ಮಿಕ್ಸಿಯಲ್ಲಿ ಹಾಕ್ಕೊಂಡು ಬೇಗನೆ ಮಾಡ್ಕೋತಾರೆ. ಇಲ್ಲಾಂದರೆ ನಾವೆಲ್ಲ ನಮ್ಮ ಕಡೆ ಅಂದರೆ ಕೈಯಿಂದನೇ ಮಾಡ್ತೀವಿ, ಮಿಕ್ಸಿಯಲ್ಲಿ ಎಲ್ಲ ಹಾಕಲ್ಲ. ಕೈಯಿಂದ ಮಾಡಿದ್ರೆ ಟೇಸ್ಟ್ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ ನಮ್ಮ ಕಡೆ ಕೈಯಿಂದ ಮಾಡ್ಕೋತೀವಿ ನೋಡಿ. ಈ ಥರ ಎಲ್ಲ ಕಟ್ ಮಾಡಿಕೊಂಡು ಮಾವಿನಕಾಯಿ ತಕ್ಕೋತಾ ಇದ್ದೀನಿ ನೋಡಿ. ತಕ್ಕೊಂಡು ಮಿಕ್ಸಿಯಲ್ಲಿ ಹಾಕ್ತೀನಿ ನೋಡಿ. ಇವಾಗ ನೋಡಿ ಎಲ್ಲ ತಕ್ಕೊಂಡೆ ಎಲ್ಲ ಸ್ವಲ್ಪ ಮಿಕ್ಸಿಯಲ್ಲಿ ಹಾಕೋತಾ ಇದ್ದೀನಿ.
ಅದಕ್ಕೆ ಒಂದು ಸ್ಪೂನ್ ಸಕ್ಕರೆ ಹಾಕೋತಾ ಇದ್ದೀನಿ ನೋಡಿ. ಯಾಕಂದರೆ ಸ್ವೀಟ್ ಇದ್ದಾವೆ ಮಾವಿನಕಾಯಿ, ತುಂಬ ಸ್ವೀಟ್ ಇದ್ದಾವೆ, ಅದಕ್ಕೆ ಒಂದು ಸ್ಪೂನ್ ಸಾಕು ಅಂತ ಅಷ್ಟು ಹಾಕ್ಕೊಂಡೆ. ಇವಾಗ ನೋಡಿ ಮಿಕ್ಸಿಯಿಂದ ಹಾಕ್ಕೊಂಡು ರೆಡಿ ಮಾಡಿಕೊಂಡೆ ನಾನು. ಇಷ್ಟು ರೆಡಿ ಆಯಿತು. ಇವಾಗ ಎರಡು ಇನ್ನೊಂದು ಥರನೂ ತೋರಿಸ್ತೀನಿ ಅಂತಂದ್ನಲ್ಲ, ಇನ್ನೊಂದು ಥರನೂ ಮಾಡ್ತಾಯಿದ್ದೀನಿ. ಒಂದು ತಾಟ್ ತೊಗೊಂಡಿದ್ದೀನಿ, ಅದಕ್ಕೆ ನೋಡಿ ಮಾವಿನಕಾಯಿ ಈ ಥರ ಹಿಂಡ್ಕೋಬೇಕು. ನಮ್ಮ ಕಡೆ ಇದೇ ಥರ ಮಾಡೋದು, ಎಲ್ಲರ ಮನೆಯಲ್ಲೂ ಇದೇ ಥರ ಹಿಂಡ್ಕೊಂಡು ಇದೇ ಥರ ಮಾಡ್ಕೊಳ್ಳೋದು. ಮಿಕ್ಸಿಯಲ್ಲಿ ಜಾಸ್ತಿ ಜನ ಹಾಕಲ್ಲ, ಕಮ್ಮಿನೇ ಹಾಕೋದು. ಆದರೆ ಈ ಥರನೇ ಮಾಡ್ಕೋತಾರೆ ಮಾವಿನ ರಸ, ತುಂಬ ಚೆನ್ನಾಗಿರುತ್ತೆ. ಈ ಥರ ಅಂದರೆ ನಾವು ಬೆಳಗ್ಗೆ ಮಾಡೋದಿದ್ದರೆ ನೈಟೆಲ್ಲ ನೀರಲ್ಲಿ ಸ್ವಲ್ಪ ನೆನೆಸ್ಕೊಂಡು ಇಟ್ಕೋಬೇಕು. ಮಾವಿನಕಾಯಿ ಸ್ವಲ್ಪ ಗರಮ್ ಇರುತ್ತಂತಾರೆ, ಗರಮ್ ಇರುತ್ತೆ, ಅದಕ್ಕೆ ನೀರಿನಲ್ಲಿ ಸ್ವಲ್ಪ ಇದು ಆದರೆ ಚೆನ್ನಾಗಿರುತ್ತೆ ಅಂತ ನಾನು ನೈಟೆಲ್ಲ ನೀರಲ್ಲಿಟ್ಟು ಬೆಳಗ್ಗೆ ಮಾಡ್ತಾಯಿದ್ದೀನಿ ನೋಡಿ. ಈ ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನೀವು ನೈಟ್ ಬೆಳಗ್ಗೆ ಮಾಡೋದಿತ್ತಂದ್ರೂ ಒಂದು ಎರಡು ಅವರು ನೀರಲ್ಲಿಟ್ಟು ಮಾಡಿಕೊಂಡ್ರು ಚೆನ್ನಾಗಿರುತ್ತೆ ನೋಡಿ. ಸ್ವಲ್ಪ ಗರಂ ಜಾಸ್ತಿ ಇರುತ್ತೆ ಮಾವಿನ ಹಣ್ಣು. ಇವಾಗ ನೋಡಿ ಸ್ವಲ್ಪ ಮತ್ತೆ ಉಪ್ಪು ಹಾಕ್ಕೊಂಡು ಮತ್ತು ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಮತ್ತೆ ಎಲ್ಲ ಗ್ರೇವಿ ಎಲ್ಲ ಮಾವಿನಕಾಯಿ ಇರುತ್ತಲ್ಲ ಹಣ್ಣಿಂದು, ಅದೆಲ್ಲ ಕ್ಲೀನಾಗಿ ತಕ್ಕೋಬೇಕು ನೋಡಿ. ಈ ಥರ ಟೀಪ ಎಲ್ಲ, ಟೀಪ ಅಂತೀವಿ ನಾವು, ಅದ್ರ ಟೀಪದ ಮೇಲಿಂದೆಲ್ಲ ಈ ಥರ ತಕ್ಕೊಂಡು ಮತ್ತೆ ರಸ ಮಾಡ್ಕೋತಾ ಇದ್ದೀನಿ ನೋಡಿ. ನಮ್ಮ ಕಡೆ ಈ ಥರನೇ ಮಾಡೋದು, ಮಾಲಿದಿಗೆ ಈ ಥರನೇ ಮಾಡೋದು. ಅದಕ್ಕೆ ಮತ್ತೆ ಎರಡು ಸ್ಪೂನ್ ಸಕ್ಕರೆನೂ ಹಾಕ್ಕೊಂಡೆ, ಅದು ಸ್ಕಿಪ್ ಆಯಿತು ನೋಡಿ. ಸಕ್ಕರೆ ಹಾಕ್ಕೊಂಡ್ಮೇಲೆ ಮತ್ತೆ ಸ್ವಲ್ಪ ಏಲಕ್ಕಿ ಪುಡಿ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಎರಡರಲ್ಲಿ ಹಾಕಿ ಕಲಿಸ್ಕೋತಾ ಇದ್ದೀನಿ ನೋಡಿ. ನೋಡಿ ತುಂಬ ಚೆನ್ನಾಗಾಗುತ್ತೆ. ನಿಮಗೆ ಯಾವ್ದು ಈಸಿ ಯಾವುದು ಮತ್ತು ನಿಮಗೆ ಇವಾಗ ನೋಡಿ ಎರಡು ಥರ ರೆಡಿ ಮಾಡಿಕೊಂಡೆ. ನಿಮಗೆ ಯಾವುದು ಈಸಿ ಆಗುತ್ತೋ ಆ ಥರ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಫೈನಲ್ ರಿಸಲ್ಟ್ ಹೀಗಿದೆ. I hope ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಬಲ್ದೆ ನನ್ನ ಚಾನಲ್ನ ನೋಡ್ತಾ ಇದ್ದರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.